ರಸಪುರಿ ಹಣ್ಣು ಎನ್ನ ಕನಸಿನ ಕನ್ಯೆ, ಕನಸಿನ ಕನ್ಯೆ, ಕನಸಿನ ಕನ್ಯೆ, ರಸಪುರಿ ಹಣ್ಣು, ರಸಪುರಿ ಹಣ್ಣು ಸಗಪಾಟಿನಿ ಪವಿತ್ರ, ರಸಪುರಿ ಹಣ್ಣು ಸಗಪಾಟಿನಿ ಪವಿತ್ರ. ಚೆನ್ನವ ಜನದಿ ಸೆಳೆದು, ಆಕೆಯ ಚೆನ್ನವ ಜನದಿ ಸೆಳೆದು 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 ಸೆಳೆದು, ಅವಳನ್ನು ಚೆನ್ನವ ಜನದಿ ಸೆಳೆದು ಸುಖಿಸಲು ಧನ್ಯ, ಸುಖಿಸಲು ಧನ್ಯ, ಸುಖಿಸಲು ಧನ್ಯನೇನುದ. ಆಕೆಯ ಚೆನ್ನವ ಜನದಿ ಸೆಳೆದು ಸುಖಿಸಲು ಧನ್ಯ, ಸುಖಿಸಲು ಧನ್ಯ, ಸುಖಿಸಲು ಧನ್ಯನೇನುದ. ಚೆನ್ನವ ಜನದಿ ಸೆಳೆದು ಸುಖಿಸಲು ಧನ್ಯನೇನುದ.
ಅಂತವಳು ಯಾರಿದ್ದಾಳೆ ಯಾರಿದ್ದಾಳೆ ಎನ್ನುವುದಾಗಿ ಎಲ್ಲೋ ಹೋಗಿ ಹುಡುಕುವಂತ ಅನಿವಾರ್ಯತೆ ಆಗಲಿ ಅವಶ್ಯಕತೆ ಆಗಲಿ ನನಗಿಲ್ಲವೇ ಇಲ್ಲ. ನನಗೆ ಮನೆಯಲ್ಲಿಯೇ ಇದ್ದಾಳೆ. ಯಾವ ಮನೆ? ಮಾವನ ಮನೆ. ಯಾಕೆಂದ್ರೆ ನಾನು ಸಣ್ಣವನಿರುವಾಗಲೇ ತಂದೆ ತಾಯಿಯರನ್ನು ಕಳೆದುಕೊಂಡವ. ಹಾಗಂತ ಅನಾಥ ಆಗುವುದಕ್ಕೆ ಕಲ್ಪನಾಪುರದ ಮಹಾರಾಜ ಕಮಲತೇಜ ಬಿಟ್ಟುಕೊಳ್ಳಲ್ಲ, ಬಿಟ್ಟುಕೊಳ್ಳಿಲ್ಲ. ಮನೆಗೆ ತಂದ, ವಿದ್ಯಾಭ್ಯಾಸವನ್ನು ಕುಡಿದಿದ, ಮಗನ ಹಾಗೆ ಸಾಕುವುದಕ್ಕೆ ಮುಂದಾದ. ಕೇವಲ ಅವ ಸಾಕ್ತಾ ಇದ್ದಾನೆ ಎನ್ನುವ ಕಾರಣಕ್ಕಾಗಿ ಮಗನ ಹಾಗೆ ಆಗುವುದಲ್ಲ, ಸ್ವಲ್ಪ ಅದರಲ್ಲಿ ಬದಲಾವಣೆ ಬೇಕು. ಅಂದ್ರೆ ನನ್ನ ಮಾವನಿಗೊಬ್ಬಳು ಮಗಳಿದ್ದಾಳೆ, ಪವಿತ್ರ. ಹೇಗಿದ್ದಾಳೆ ಗೊತ್ತಾ?
ಹೇಗೆ?
ಕೈ ತೊಳ್ಕೊಂಡು ಮುಟ್ಬೇಕು. ಗೊತ್ತಾಗ್ಲಿಲ್ಲ ಹಾಗಾದ್ರೆ? ಅಷ್ಟು ಚಂದ ಅಂತ. ಹಾಗಿದ್ರೆ ಕೈ ತೊಳ್ಕೊಂಡು ಮುಟ್ಟಬೇಕು ಅಂತ ಹೇಳುವುದು ಯಾವ್ದನ್ನ? ಅನ್ನಕ್ಕೂ ಹಾಗೆ ಹೇಳ್ತಾರೆ.
ಹೌದಪ್ಪ.
ಅದರ ಅರ್ಥ ಅನ್ನ ಎನ್ನುವುದಷ್ಟು ಪವಿತ್ರವಾದದ್ದು ಅಂತ ಅದಕ್ಕೆ ಕೊಡುವ ಗೌರವ. ಇಲ್ಲಿಯೂ ಹಾಗೆ ಹೆಸರಿಗೆ ತಕ್ಕ ಹಾಗೆ ಪವಿತ್ರಳಾಗಿ ಇರುವಂತಹ ನನ್ನ ಮಡದಿ ಆಗುವವರು ರಸಪುರಿ ಹಣ್ಣು.
ಹೌದಪ್ಪ. ಈ ನೀವು ಕೇಳಿದ್ರೆ ಹಣ್ಣಿನ ರಾಜ ಯಾವುದು ಅಂತ ಕೇಳಿದ್ರೆ ಏನ್ ಹೇಳ್ತೀರಿ?
ಮಾವಿನ ಹಣ್ಣು.
ಮಾವಿನ ಹಣ್ಣಲ್ಲಿ ರಸಪುರಿ ಮಾವಿನ ಹಣ್ಣು ಅಂತ ಗೊತ್ತುಂಟಾ?
ಹೌದಾ?
ತಿಂದಾಗೂ ತಿನ್ಬೇಕು ಅಂತ ಅಂದಿರ್ತಾರೆ.
ಓ.
ಪವಿತ್ರ ಎನ್ನುವವಳು ಹಾಗೆ. ಹೇಗಾದ್ರೂ ಮಾಡಿ ಅವಳನ್ನ ನನ್ನ ಮಾತಿನ ಮೋಡಿಯಲ್ಲಿ ಬೀಳಿಸಿ ಮದುವೆ ಆದೆ ಅಂತ ಆದ್ರೆ ಒಳ್ಳೆ ಚಂದ ಹೆಂಡತಿಯೂ ಆಯ್ತು, ಆಮೇಲೆ ಈ ನಾಡು ಅದು ನಂದೇ ಆಯ್ತು. ಯಾಕೆ ಗೊತ್ತಾ? ಹತ್ತಿಲ್ಲ ಹಲವಿಲ್ಲ, ಇರುವಳು ಒಬ್ಬಳೇ ಮಗಳು ನನ್ನ ಮಾವನಿಗೆ. ಗಂಡು ಸಂತಾನ ಇಲ್ಲವೇ ಇಲ್ಲ. ಯಾರು ಈ ಮನೆಗೆ ಒಳಿಯನಾಗಿ ಬರ್ತಾನೋ ಅವ ಇಲ್ಲಿಯ ಮಹಾರಾಜನಾಗ್ತಾನೆ. ನಾನು ಪವಿತ್ರನನ್ನ ಮದುವೆ ಆದ್ರೆ, ಅವಳನ್ನು ಮದುವೆ ಆದ್ರೆ ಇಲ್ಲಿಯ ಮಹಾರಾಜನೂ ಆದ ಹಾಗೆ ಆಗ್ತದೆ. ಹಾಗಾಗಿ ಆದಷ್ಟು ಶೀಘ್ರವಾಗಿ ಹೇಗಾದರೂ ಬೀಳಿಸಿದ ಹಾಗೆ ಮತ್ತೆ ನನಗೆ ಧೈರ್ಯ ಉಂಟು ನನ್ನ ಮೇಲೆ. ಸುಮ್ಮನೆ ಮಾತುಗಾರಲ್ಲ ನಾನು. ಬೀಳಿಸಿಕೊಂಡು ಮದುವೆಯಾಗಿ ಆ ಕನಸಿನ ಸೌಧದಲ್ಲಿ ಆ ಆ ತಡ ಮಾಡುವುದಿಲ್ಲ.